ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಈ ವಿಡಿಯೋ ಸೀರೀಸ್ನ ಎಂಟನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಕ್ರಿಯಾಪದಗಳ ಬಗ್ಗೆ ಕಲಿಯೋಣ, ಸರಿನಾ? ಕ್ರಿಯಾಪದಕ್ಕೆ ಇಂಗ್ಲಿಷ್ನಲ್ಲಿ ವರ್ಬ್ ಅಂತೇಳಿ ಹೇಳ್ತೇವೆ. ವರ್ಬ್. ಕ್ರಿಯಾಪದವೆಂದರೆ ಕ್ರಿಯೆಯನ್ನು ಸೂಚಿಸುವ ಶಬ್ದ. ಈಗ ಕೆಲವು ಕ್ರಿಯಾಪದಗಳ ಉದಾಹರಣೆಗಳನ್ನು ನೋಡೋಣ. ಓಡು ಅಂದರೆ ರನ್. ಓಡುವುದು ಒಂದು ಕ್ರಿಯೆ. ಈ ಕ್ರಿಯೆಯನ್ನು ಸೂಚಿಸ್ತಾ ಇರುವಂತಹ ಪದ ಕ್ರಿಯಾಪದ. ಓಡು ಅನ್ನುವಂಥದ್ದು ಕ್ರಿಯಾಪದ. ತಿನ್ನು ಅಂದರೆ ಈಟ್. ತಿನ್ನುವುದು ಒಂದು ಕ್ರಿಯೆ, ಅದನ್ನು ಸೂಚಿಸುವಂತಹ ಪದ ಇದು. ಇದು ಕ್ರಿಯಾಪದ. ಜಿಗಿ ಅಂದರೆ ಜಂಪ್. ಜಿಗಿಯುವುದು ಒಂದು ಕ್ರಿಯೆ, ಆ ಕ್ರಿಯೆಯನ್ನು ಸೂಚಿಸುವಂತಹ ಪದ ಇದು. ಹಾಗಾಗಿ ಇದು ಕ್ರಿಯಾಪದ. ಕನಸು ಕಾಣು ಅಂದರೆ ಡ್ರೀಮ್. ಕನಸು ಕಾಣುವುದು ಕೂಡ ಒಂದು ಕ್ರಿಯೆ, ಹಾಗಾಗಿ ಇದು ಕ್ರಿಯಾಪದ. ನೆನಪಿಡು ಅಂದರೆ ರಿಮೆಂಬರ್. ನೆನಪಿಡುವುದು ಒಂದು ಕ್ರಿಯೆ, ಹಾಗಾಗಿ ಇದು ಕ್ರಿಯಾಪದ. ಸರಿನಾ? ಈಗ ಕ್ರಿಯಾಪದಗಳು ಅಂದರೆ ದೈಹಿಕ ಕ್ರಿಯೆಗಳನ್ನು ಸೂಚಿಸುವ ಶಬ್ದಗಳು ಅಂತ ಅಲ್ಲ. ದೈಹಿಕ ಹಾಗೂ ಮಾನಸಿಕ ಎರಡೂ ಇರ್ತವೆ. ಉದಾಹರಣೆಗೆ ಈ ಮೂರು ಕ್ರಿಯೆಗಳು ದೈಹಿಕ ಕ್ರಿಯೆಗಳು, ಈ ಎರಡು ಮಾನಸಿಕ ಕ್ರಿಯೆಗಳು. ಕನಸು ಕಾಣುವುದು, ನೆನಪಿಡುವುದು ಎರಡು ದೈಹಿಕ ಕ್ರಿಯೆ ಅಲ್ಲ ಅಲ್ವಾ, ಮಾನಸಿಕ ಕ್ರಿಯೆ. ಹಾಗಾಗಿ ಕ್ರಿಯಾಪದಗಳು ಅಂದರೆ ದೈಹಿಕವಾಗಿ ಮಾಡುವಂತಹ ಕ್ರಿಯೆಗಳನ್ನು ಸೂಚಿಸುವ ಪದಗಳು ಅಂತ ಅಲ್ಲ, ಮಾನಸಿಕವಾಗಿ ಮಾಡುವಂತಹ ಕ್ರಿಯೆಗಳು ಕೂಡ ಇರ್ತವೆ. ಸರಿನಾ? ಈಗ ನಾನು ಒಂದು ಉದಾಹರಣೆ ಕೊಟ್ಟು ಆಮೇಲೆ ಕ್ರಿಯಾಪದಗಳ ಬಗ್ಗೆ ಹೇಳ್ಕೊಡ್ತೇನೆ.
ಇಲ್ಲಿ ಹಾಲು ಇದೆ. ಮಿಲ್ಕ್ ಅಂದರೆ ಹಾಲು, ಸರಿನಾ? ಹಾಲಿನಿಂದ ನಾವು ಬೆಣ್ಣೆಯನ್ನು ಮಾಡಬಹುದು, ಮೊಸರನ್ನು ಮಾಡಬಹುದು, ಪನೀರನ್ನು ಮಾಡಬಹುದು ಅಲ್ವಾ? ಕೆಲವು ಕಡೆ ನಾವು ಹಾಲನ್ನು ಬಳಸುತ್ತೇವೆ. ಉದಾಹರಣೆಗೆ ಕಾಫಿ ಮಾಡುವಾಗ, ಟೀ ಮಾಡುವಾಗ ಹಾಲನ್ನು ಬಳಸುತ್ತೇವೆ ಅಲ್ವಾ? ಬೆಣ್ಣೆಯನ್ನು ಕೆಲವು ಜಾಗದಲ್ಲಿ ಬಳಸುತ್ತೇವೆ. ಉದಾಹರಣೆಗೆ ದೋಸೆ ಮಾಡುವಾಗ ಬೆಣ್ಣೆಯನ್ನು ಬಳಸುತ್ತೇವೆ ಅಲ್ವಾ? ಮೊಸರನ್ನು ಕೆಲವು ಜಾಗದಲ್ಲಿ ಬಳಸುತ್ತೇವೆ. ಲಸ್ಸಿ ಮಾಡುವಾಗ ಮೊಸರನ್ನು ಬಳಸುತ್ತೇವೆ ಅಲ್ವಾ? ಉದಾಹರಣೆಗೆ. ಇನ್ನು ಪನೀರ್ ಮಂಚೂರಿ, ಪನೀರ್ ರೈಸ್ ಮಾಡುವಾಗ ಪನೀರನ್ನು ಬಳಸುತ್ತೇವೆ, ಸರಿ ಅಲ್ವಾ? ಪನೀರ್ ಬ ಬಳಸುವ ಜಾಗದಲ್ಲಿ ನಾವು ಮೊಸರನ್ನು ಬಳಸಲಿಕ್ಕಾಗ್ತದಾ? ಇಲ್ಲ. ಪನೀರ್ ಮಂಚೂರಿ ಮಾಡುವಾಗ ಮೊಸರು ಬಳಸಿದರೆ ಸರಿಯಾಗುವುದಿಲ್ಲ. ಹಾಲು ಬಳಸುವಲ್ಲಿ ಮೊಸರು ಬಳಸಿದರೆ ಸರಿಯಾಗುವುದಿಲ್ಲ. ಚಹಾ ಮಾಡಲಿಕ್ಕೆ ನಾವು ಮೊಸರನ್ನು ಬಳಸಲಿಕ್ಕಾಗ್ತದಾ? ಇಲ್ಲ, ಹಾಲನ್ನೇ ಬಳಸಬೇಕು ಅಲ್ವಾ? ಅಂದರೆ ನಾನು ಏನು ಹೇಳಲಿಕ್ಕೆ ಹೊರಟಿದ್ದೇನೆ ಅಂದರೆ, ಎಲ್ಲದಕ್ಕೂ ಅವುಗಳದ್ದೇ ಆದಂತಹ ಸ್ಥಾನ ಇರ್ತದೆ ಹಾಗೂ ಎಲ್ಲೆಲ್ಲಿ ಬಳಸಬೇಕು ಅನ್ನುವಂತಹ ನಿಯಮಗಳು ಇರ್ತವೆ. ಆ ನಿಯಮಗಳ ಪ್ರಕಾರವೇ ನಾವು ಇವುಗಳನ್ನು ಬಳಸಬೇಕು, ಸರಿ ಅಲ್ವಾ? ಈಗ ಹಾಲಿನಿಂದ ಬೆಣ್ಣೆಯನ್ನು ಮಾಡಲಿಕ್ಕೆ ಒಂದು ವಿಧಾನ ಇರ್ತದೆ, ಹಾಲಿನಿಂದ ಮೊಸರು ಮಾಡಲಿಕ್ಕೆ ಒಂದು ವಿಧಾನ ಇರ್ತದೆ, ಹಾಲಿನಿಂದ ಪನೀರ್ ಮಾಡಲಿಕ್ಕೆ ಒಂದು ವಿಧಾನ ಇರ್ತದೆ, ಸರಿ ಅಲ್ವಾ? ಆ ವಿಧಾನದ ಪ್ರಕಾರವೇ ನಾವು ಮಾಡಿದರೆ ನಮಗೆ ಇವುಗಳು ಸಿಗ್ತವೆ, ಸರಿ ಅಲ್ವಾ? ಈಗ ಈ ಉದಾಹರಣೆಯನ್ನು ಇಟ್ಟುಕೊಂಡು ಕ್ರಿಯಾಪದಗಳ ಬಗ್ಗೆ ಹೇಳ್ಕೊಡ್ತೇನೆ. ಕ್ರಿಯಾಪದಗಳಲ್ಲಿ ಎರಡು ರೀತಿ, ರೆಗ್ಯುಲರ್ ವರ್ಬ್ಸ್ ಹಾಗೂ ಇರ್ರೆಗ್ಯುಲರ್ ವರ್ಬ್ಸ್ ಅಂತ, ಆಯ್ತಾ? ಕ್ರಿಯಾಪದಗಳನ್ನು ಹಲವಾರು ರೀತಿ ವಿಂಗಡ ವಿಂಗಡಣೆ ಮಾಡ್ತಾರೆ. ನಾನು ಎರಡು ರೀತಿಯನ್ನು ಇಲ್ಲಿ ತೋರಿಸ್ತಾ ಇದ್ದೇನೆ. ಸ್ಪೋಕನ್ ಇಂಗ್ಲಿಷ್ಗೆ ಇವು ಸಾಕು, ಆಯ್ತಾ? ರೆಗ್ಯುಲರ್ ವರ್ಬ್ಸ್ ಅಲ್ಲಿ ಒಂದು ಸ್ಥಿರ ಮಾದರಿ ಇರ್ತದೆ.
ನಾನೀಗ ಮೊದಲು ನಿಮಗೆ ಕನ್ನಡದ ರೆಗ್ಯುಲರ್ ವರ್ಬ್ಸ್ ಹಾಗೂ ಇರ್ರೆಗ್ಯುಲರ್ ವರ್ಬ್ಸ್ ಅನ್ನು ತೋರಿಸಿ ಆಮೇಲೆ ಇಂಗ್ಲಿಷ್ನ ವರ್ಬ್ಸ್ ಬಗ್ಗೆ ಹೇಳ್ಕೊಡ್ತೇನೆ. ಆವಾಗ ನಿಮಗೆ ಚೆನ್ನಾಗಿ ಅರ್ಥ ಆಗ್ತದೆ, ಸರಿನಾ? ಈಗ ಇಲ್ಲಿ ನೋಡಿ, ನೋಡು ಅಂತ ಇದೆ, ನೋಡಿದ ಅಂತ ಇದೆ. ನೋಡು ಅನ್ನುವಂಥದ್ದು ಒಂದು ಕ್ರಿಯಾಪದ, ಇದರ ರೂಪವೇ ಇದು. ನಾವು ಎಲ್ಲ ಜಾಗದಲ್ಲಿಯೂ ನೋಡು ಅಂತ ಹೇಳಲಿಕ್ಕಾಗುವುದಿಲ್ಲ, ಸರಿ ಅಲ್ವಾ? ಅವನು ನೋಡು ಅಂತ ಹೇಳಲಿಕ್ಕಾಗ್ತದ? ಅವನು ನಾಳೆ ನೋಡು ಅಂತ ಹೇಳಲಿಕ್ಕಾಗ್ತದ? ಅವನು ನಿನ್ನೆ ನೋಡು ಅಂತ ಹೇಳಲಿಕ್ಕಾಗ್ತದ? ಇಲ್ಲ. ಅವನು ನಿನ್ನೆ ಏನಂತ ಹೇಳಬೇಕು? ನೋಡಿದ ಅಂತ ಹೇಳಬೇಕು. ಅವನು ನಿನ್ನೆ ನೋಡಿದ, ಸರಿ ಅಲ್ವಾ? ನೋಡಿದ. ಅವನು ನಿನ್ನೆ ನೋಡು ಅಂತ ಹೇಳಿದ್ರೆ ತಪ್ಪಾಗ್ತದೆ. ಅಂದ್ರೆ ಕೆಲವು ಜಾಗದಲ್ಲಿ ಈ ಪದವನ್ನು ಬಳಸಬೇಕು, ಕೆಲವು ಜಾಗದಲ್ಲಿ ಈ ಪದವನ್ನು ಬಳಸಬೇಕು, ಸರಿ ಅಲ್ವಾ? ಇದು ಹಾಲು ಇದ್ದ ಹಾಗೆ, ಇದು ಮೊಸರು ಅಥವಾ ಬೆಣ್ಣೆ ಅಥವಾ ಪನೀರ್ ಇದ್ದ ಹಾಗೆ. ಹಾಲಿನಿಂದನೇ ಮೊಸರು ಮಾಡುವಂಥದ್ದು, ಹಾಲಿನಿಂದನೇ ಪನೀರ್ ಮಾಡುವಂಥದ್ದು, ಹಾಲಿನಿಂದನೇ ಬೆಣ್ಣೆಯನ್ನು ಮಾಡುವಂಥದ್ದು ಅಲ್ವಾ? ಹಾಗೆಯೇ ಇದು ಮೂಲ ಕ್ರಿಯಾಪದ, ಇದರಿಂದ ಇದನ್ನು ಮಾಡುವಂಥದ್ದು, ಸರಿ ಅಲ್ವಾ? ಇಲ್ಲಿ ನಾನು ಒಂದೇ ರೂಪವನ್ನು ತೋರಿಸಿದ್ದೇನೆ, ಇನ್ನು ಹಲವಾರು ರೂಪಗಳು ಇದ್ದಾವೆ. ನೋಡು, ನೋಡಿದ, ನೋಡುತ್ತಾನೆ, ನೋಡಬಲ್ಲ, ನೋಡಬಹುದು, ಹೀಗೆ ಹಲವಾರು ರೂಪಗಳಿಗೆ ಈ ಕ್ರಿಯಾಪದವನ್ನು ತರಬಹುದು, ಸರಿ ಅಲ್ವಾ? ನಾನು ಒಂದು ರೂಪವನ್ನು ಇಲ್ಲಿ ಹಾಕಿದ್ದೇನೆ ನಿಮಗೆ ಉದಾಹರಣೆಯನ್ನು ಕೊಡಲಿಕ್ಕೆ. ನೋಡು ಇದ್ದದನ್ನು ನೋಡಿದ ಮಾಡಿದ್ದೇವೆ. ನೆಕ್ಸ್ಟ್ ಮಾಡು, ಮಾಡಿದ, ಮಾಡು, ಮಾಡಿದ. ಕೆಲವು ಜಾಗದಲ್ಲಿ ಇದನ್ನು ಬಳಸಬೇಕಾಗ್ತದೆ, ಕೆಲವು ಜಾಗದಲ್ಲಿ ಇದನ್ನು ಬಳಸಬೇಕಾಗ್ತದೆ. ಇದನ್ನು ಬಳಸುವಲ್ಲಿ ಇದನ್ನು ಬಳಸಿದರೆ ತಪ್ಪಾಗ್ತದೆ, ಇದನ್ನು ಬಳಸುವಲ್ಲಿ ಇದನ್ನು ಬಳಸಿದರೆ ತಪ್ಪಾಗ್ತದೆ, ವಾಕ್ಯವೇ ತಪ್ಪಾಗ್ತದೆ, ಅರ್ಥ ತಪ್ಪಾಗ್ತದೆ, ಸರಿ ಅಲ್ವಾ? ನೆಕ್ಸ್ಟ್ ಮಲಗು, ಮಲಗಿದ. ಕೆಲವು ಜಾಗದಲ್ಲಿ ಇದನ್ನು ಬಳಸಬೇಕು, ಕೆಲವು ಜಾಗದಲ್ಲಿ ಇದನ್ನು ಬಳಸಬೇಕು, ಸರಿ ಅಲ್ವಾ? ಈಗ ಇಲ್ಲಿ ಒಂದು ಸ್ಥಿರ ಮಾದರಿ ಇದೆ. ಈ ರೂಪಗಳಿಂದ ಈ ರೂಪಗಳಿಗೆ ತರಲಿಕ್ಕೆ ಒಂದು ಸ್ಥಿರ ಮಾದರಿ ಇದೆ. ಏನದು? ಇದ ಸೇರಿಸುವಂಥದ್ದು ಅಲ್ವಾ? ನೋಡು, ನೋಡಿದ, ಮಾಡು, ಮಾಡಿದ, ಮಲಗು, ಮಲಗಿದ, ಇದ ಸೇರಿಸಿದ್ರೆ ಆಯ್ತು ಅಲ್ವಾ? ಎಲ್ಲ ಕಡೆ ಇದ ಸೇರಿಸಿದ್ರೆ ಈ ರೂಪಕ್ಕೆ ಬರ್ತದೆ, ಸರಿ ಅಲ್ವಾ? ಇನ್ನೊಂದು ವಿಂಗಡಣೆ ಏನಂದ್ರೆ ಇರ್ರೆಗ್ಯುಲರ್ ವರ್ಬ್ಸ್ ಅಂತ. ಇಲ್ಲಿ ಸ್ಥಿರ ಮಾದರಿ ಇಲ್ಲ. ಉದಾಹರಣೆಗೆ ತಿನ್ನು, ತಿಂದ. ನೋಡಿ, ಇಲ್ಲಿ ಮಲಗು, ಮಲಗಿದ. ಇಲ್ಲಿ ತಿನ್ನು, ತಿನ್ನಿದ ಆಗುದಿಲ್ಲ, ತಿನ್ನಿದ ಆಗುದಿಲ್ಲ ಅಲ್ವಾ? ತಿನ್ನು ಇದ್ದದ್ದು ತಿಂದ ಆಗ್ತದೆ. ಅಂದ್ರೆ ನಾವು ಇಲ್ಲಿ ಏನು ನಿಯಮವನ್ನು ಬಳಸಿದ್ವಿ ಈ ರೂಪಕ್ಕೆ ತರಲಿಕ್ಕೆ, ಅದನ್ನು ಇಲ್ಲಿ ಬಳಕೆ ಮಾಡ್ಲಿಕ್ಕೆ ಆಗುದಿಲ್ಲ, ಸರಿ ಅಲ್ವಾ? ಇನ್ನೊಂದು ಉದಾಹರಣೆ, ಬಾ ಇದ್ದದ್ದು ಬನ್ನಿದ ಆಗುದಿಲ್ಲ, ಬಂದ ಆಗ್ತದೆ, ಸರಿ ಅಲ್ವಾ? ಅಂದ್ರೆ ನಾವು ಇಲ್ಲಿ ಬಳಸಿದಂತಹ ನಿಯಮಗಳನ್ನು ಇಲ್ಲಿ ಬಳಸಲಿಕ್ಕಾಗುದಿಲ್ಲ ಈ ರೂಪಕ್ಕೆ ತರಲಿಕ್ಕೆ, ಸರಿ ಅಲ್ವಾ? ಇನ್ನೊಂದು ಉದಾಹರಣೆ, ಕುಳಿತುಕೋ, ಕುಳಿತುಕೊಂಡ. ಕುಳಿತುಕೋ ಇದ್ದದ್ದು ಕುಳಿತಿದ ಆಗ್ತದಾ? ಈ ತರ ಮಾಡ್ಲಿಕ್ಕೆ ಆಗ್ತದಾ? ಇಲ್ಲ, ಆಗುದಿಲ್ಲ ಅಲ್ವಾ? ಕುಳಿತುಕೋ, ಕುಳಿತುಕೊಂಡ, ಸರಿನಾ? ಸೊ ಇಲ್ಲಿ ಒಂದು ಸ್ಥಿರ ಮಾದರಿ ಇಲ್ಲ. ಏನು ಮಾದರಿ? ಈ ರೂಪದಿಂದ ಈ ರೂಪಕ್ಕೆ ತರಲಿಕ್ಕೆ. ಕನ್ನಡದಲ್ಲಿ ಇವೆಲ್ಲ ನಮಗೆ ಗೊತ್ತಿದೆ, ನಾವು ಸಣ್ಣಕ್ಕಿದ್ದಾಗ್ಲಿಂದ ಮಾತನಾಡ್ಕೊಂಡು ಬಂದದ್ದು ನಮ್ಮ ಮಾತೃಭಾಷೆ ಅಲ್ವಾ? ಮಾತೃಭಾಷೆ ಆದದ್ರಿಂದ ನಮಗೆ ಗೊತ್ತಿದೆ. ನಾವೀಗ ಇಂಗ್ಲಿಷ್ನಲ್ಲಿ ಇದನ್ನೇ ಕಲಿಬೇಕು, ಸರಿನಾ? ಅದನ್ನು ಈಗ ನೋಡೋಣ. ಮೊದಲು ರೆಗ್ಯುಲರ್ ವರ್ಬ್ಸ್. ರೆಗ್ಯುಲರ್ ವರ್ಬ್ಸಲ್ಲಿ ಒಂದು ಸ್ಥಿರ ಮಾದರಿ ಇದೆ, ಆಯ್ತಾ? ಈ ವಾಕ್ಯದ ಬಗ್ಗೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮಾತನಾಡ್ತೇನೆ, ಆಯ್ತಾ? ಈಗ ಈ ಟೇಬಲನ್ನು ನೋಡಿ. ಈ ಟೇಬಲಲ್ಲಿ ಮೂರು ಕಾಲಮ್ಗಳು ಇದ್ದಾವೆ. ಇಲ್ಲಿ ನಿಮಗೆ ಏನು ಕಾಣಲಿಕ್ಕೆ ಸಿಗ್ತಾ ಇದೆ, ಇದನ್ನು ಒಮ್ಮೆ ನೋಡಿ ನೆನಪಲ್ಲಿ ಇಟ್ಕೊಳ್ಳಿ. ಇಲ್ಲಿ ವರ್ತಮಾನ ಕಾಲ ಪ್ರೆಸೆಂಟ್ ಟೆನ್ಸ್ ಉಂಟು, ಇಲ್ಲಿ ಬೇಸ್ ಫಾರ್ಮ್ ಅಂತ ಕೂಡ ಉಂಟು, ಇಲ್ಲಿ ವರ್ಬ್ ಒನ್ ವಿ ಒನ್ ಅಂತ ಕೂಡ ಉಂಟು. ಇವೆಲ್ಲವೂ ಒಂದೇ ಅಂತ ನೀವು ನೆನಪಲ್ಲಿ ಇಟ್ಕೊಂಡಿರಬೇಕು.
ಇದನ್ನು ಯಾಕೆ ನಾನು ಹೇಳ್ತಾ ಇದ್ದೇನೆ ಅಂದರೆ, ಕೆಲವು ಪುಸ್ತಕಗಳಲ್ಲಿ ಈ ರೀತಿ ಬರೆದಿರ್ತಾರೆ, ಪ್ರೆಸೆಂಟ್ ಟೆನ್ಸ್ ಅಂತ, ವರ್ತಮಾನ ಕಾಲ ಅಂತ. ಕೆಲವು ಪುಸ್ತಕಗಳ ಪುಸ್ತಕಗಳಲ್ಲಿ ಬೇಸ್ ಫಾರ್ಮ್ ಅಂತ ಬರೆದಿರ್ತಾರೆ. ಕೆಲವು ಪುಸ್ತಕಗಳಲ್ಲಿ ವಿ ಒನ್ ಅಂತ ಹೇಳಿ ಬರೆದಿರ್ತಾರೆ. ಆದರೆ ನಿಮಗೆ ಗೊತ್ತಿರಬೇಕು, ವಿ ಒನ್ ಅಂದ್ರೂ ಒಂದೇ, ಬೇಸ್ ಫಾರ್ಮ್ ಅಂದ್ರೂ ಒಂದೇ, ಪ್ರೆಸೆಂಟ್ ಟೆನ್ಸ್ ಅಂದ್ರೂ ಒಂದೇ ಅಂತ. ಆಯ್ತಾ? ಹಾಗೆಯೇ ಪಾಸ್ಟ್ ಟೆನ್ಸ್ ಭೂತಕಾಲ ಅಂದ್ರೂ ಒಂದೇ, ಪಾಸ್ಟ್ ಫಾರ್ಮ್ ಅಂದ್ರೂ ಒಂದೇ, ವಿ ಟೂ ರೂಪ ಅಂದ್ರೂ ಒಂದೇ. ಪಾಸ್ಟ್ ಪಾರ್ಟಿಸಿಪಲ್ ಅಂದ್ರೆ ಭೂತಕೃದ್ವಾಚಕ, ಇದಂದ್ರೂ ಒಂದೇ, ವಿ ತ್ರೀ ಅಂದ್ರೂ ಒಂದೇ ಅಂತ ನಿಮಗೆ ಗೊತ್ತಿರಬೇಕು. ಸರಿನಾ? ಈಗ ಇವಿಷ್ಟು ವಿ ಒನ್ ರೂಪ, ಇವುಗಳಿಗೆ ನಾವು ಮೂಲ ರೂಪ ಅಂತ ಹೇಳ್ತೇವೆ. ಇವುಗಳು ಹಾಲು ಇದ್ದ ಹಾಗೆ. ಇವುಗಳಿಂದ ನಾವು ಈ ರೂಪಕ್ಕೆ ಹಾಗೂ ಈ ರೂಪಕ್ಕೆ ತರುವಂಥದ್ದು. ಇವು ಹಾಲಿದ್ದ ಹಾಗೆ, ಇವು ಪನೀರ್ ಅಥವಾ ಬೆಣ್ಣೆ ಅಥವಾ ಮೊಸರು ಇದ್ದ ಹಾಗೆ. ಇವು ಪನೀರ್ ಅಥವಾ ಬೆಣ್ಣೆ ಅಥವಾ ಮೊಸರು ಇದ್ದ ಹಾಗೆ. ಹಾಲಿನಿಂದಲೇ ನಾವು ಪನೀರ್, ಬೆಣ್ಣೆ, ಮೊಸರು ಮಾಡುವಂಥದ್ದು ಅಲ್ವಾ? ಹಾಗೆಯೇ ಮೂಲ ರೂಪದಿಂದನೇ ನಾವು ಈ ರೂಪಕ್ಕೆ ಹಾಗೂ ಈ ರೂಪಕ್ಕೆ ತರುವಂಥದ್ದು. ಸರಿನಾ? ಈಗ ಮೂಲ ರೂಪದಿಂದ ನಾವು ಈ ರೂಪಕ್ಕೆ ಹಾಗೂ ಈ ರೂಪಕ್ಕೆ ತರಬೇಕು ಅಂತಾದರೆ ಏನು ಮಾಡಬೇಕು? ಅದು ಇಲ್ಲಿದೆ. ಪ್ರೆಸೆಂಟ್ ಟೆನ್ಸ್ನಿಂದ ಪಾಸ್ಟ್ ಟೆನ್ಸ್ ಹಾಗೂ ಪಾಸ್ಟ್ ಪಾರ್ಟಿಸಿಪಲ್ ರೂಪಕ್ಕೆ ತರಲಿಕ್ಕೆ ಡಿ, ಇ ಡಿ ಅಥವಾ I E D ಅನ್ನು ಸೇರಿಸಬೇಕು. ಈಗ ಇಲ್ಲಿ ನೀವು ನೋಡಿದರೆ ರೀಚ್ ಇದೆ ಅಲ್ವಾ? ರೀಚ್ ಪದಕ್ಕೆ ಇ ಡಿ ಸೇರಿಸಿದರೆ ರೀಚ್ಡ್ ಆಗ್ತದೆ. ರೀಚ್ಗೆ ಇ ಡಿ ಸೇರಿಸಿದರೆ ರೀಚ್ಡ್ ಆಗ್ತದೆ. ಆಯ್ತಾ? ಬಹುತೇಕ ಕ್ರಿಯಾಪದಗಳಿಗೆ ಇ ಡಿ ಸೇರಿಸಿದ್ರೆ ಆಯಿತು, ಎರಡನೇ ರೂಪಕ್ಕೆ ಮೂರನೇ ರೂಪಕ್ಕೆ ಬರ್ತವೆ. ಉದಾಹರಣೆಗೆ ಪ್ರೆಸ್ ಇದೆ, ಇ ಡಿ ಸೇರಿಸಿದರೆ ಪ್ರೆಸ್ಡ್ ಆಗ್ತದೆ, ಪ್ರೆಸ್ಡ್.
ಆ್ಯಡ್ ಇದೆ, ಇ ಡಿ ಸೇರಿಸಿದ್ರೆ ಆ್ಯಡೆಡ್ ಆಗ್ತದೆ, ಆ್ಯಡೆಡ್. ಕುಕ್ ಇದೆ, ಇ ಡಿ ಸೇರಿಸಿದ್ರೆ ಕುಕ್ಡ್ ಆಗ್ತದೆ, ಕುಕ್ಡ್ ಆಗ್ತದೆ. ಸರಿನಾ? ನೆಕ್ಸ್ಟ್, ಡಿ ಅಕ್ಷರವನ್ನು ಯಾವಾಗ ಸೇರಿಸಬೇಕು ಅಂದರೆ ಯಾವಾಗ ಒಂದು ಕ್ರಿಯಾಪದ ಇ ಅಕ್ಷರದಿಂದ A B C D E ಈ ಅಕ್ಷರದಿಂದ ಕೊನೆಗೊಳ್ತದೋ ಆವಾಗ. ಉದಾಹರಣೆಗೆ ಕ್ಯಾಲ್ಕುಲೇಟ್ ಅಂತ ಇದೆ. ಈ ಕ್ರಿಯಾಪದ ಇ ಅಕ್ಷರದಿಂದ ಕೊನೆಗೊಂಡಿದೆ ಅಲ್ವಾ? ಹಾಗಾಗಿ ಇದಕ್ಕೆ ಡಿ ಸೇರಿಸಿದ್ರೆ ಈ ರೂಪಕ್ಕೆ ಹಾಗೂ ಈ ರೂಪಕ್ಕೆ ಬರುತ್ತದೆ. Calculate, calculated, calculated. ಆಯ್ತಾ? ಹಾಗೆ ಸ್ಮೈಲ್ ಈ ಅಕ್ಷರದಿಂದ ಕೊನೆಗೊಂಡಿದೆ, ಡಿ ಸೇರಿಸಿದ್ರೆ ಆಯ್ತು. ಸ್ಮೈಲ್ ಇದ್ದದ್ದು ಸ್ಮೈಲ್ಡ್, ಸ್ಮೈಲ್ಡ್ ಆಗ್ತದೆ. ಆಯ್ತಾ? ನೆಕ್ಸ್ಟ್, I E D ಯಾವಾಗ ಸೇರಿಸಬೇಕು? ಒಂದು ಕ್ರಿಯಾಪದ ವೈ ಅಕ್ಷರದಿಂದ ಕೊನೆಗೊಂಡಾಗ. ಉದಾಹರಣೆಗೆ ವೈ ಇಲ್ಲಿದೆ, ಫ್ರೈ ವೈ ಅಕ್ಷರದಿಂದ ಕೊನೆಗೊಂಡಿದೆ ಅಲ್ವಾ? ಇದಕ್ಕೆ ನಾವು I E D ಸೇರಿಸಬೇಕು. ಆದರೆ ಸೇರಿಸುವಾಗ ವೈ ಅಕ್ಷರವನ್ನು ತೆಗೆದು I E D ಸೇರಿಸಬೇಕು. ಫ್ರೈ ಇದ್ದದ್ದು ಫ್ರೈಡ್ ಆಗ್ತದೆ ಹಾಗೆ ಮಾಡಿದಾಗ, ಫ್ರೈಡ್. ಸರಿನಾ? ಸೊ ಇವು ರೆಗ್ಯುಲರ್ ವರ್ಬ್ಸ್. ಯಾಕೆ ರೆಗ್ಯುಲರ್ ವರ್ಬ್ಸ್ ಅಂದರೆ ಇಲ್ಲೊಂದು ಸ್ಥಿರ ಮಾದರಿ ಇದೆ. ಏನು ಮಾದರಿ? ಇದೇ ಮಾದರಿ. ಪ್ರೆಸೆಂಟ್ ಟೆನ್ಸ್ನಿಂದ ಪ್ರೆಸೆಂಟ್ ಟೆನ್ಸ್ನಿಂದ ಪಾಸ್ಟ್ ಟೆನ್ಸ್ ಹಾಗೂ ಪಾಸ್ಟ್ ಪಾರ್ಟಿಸಿಪಲ್ ರೂಪಕ್ಕೆ ತರಲಿಕ್ಕೆ ಇವುಗಳನ್ನು ಸೇರಿಸುವಂಥದ್ದು. ಅರ್ಥ ಆಯ್ತಾ? ಈಗ ಇವುಗಳ ಮಹತ್ವ ಏನು ಅಂದರೆ, ಕೆಲವೊಂದು ವಾಕ್ಯಗಳಲ್ಲಿ ನಾವು ಈ ರೂಪವನ್ನು ಮಾತ್ರ ಬಳಸಬೇಕು, ಬಳಸಬೇಕಾಗ್ತದೆ. ಕೆಲವೊಂದು ವಾಕ್ಯಗಳಲ್ಲಿ ಈ ರೂಪವನ್ನು ಮಾತ್ರ ಬಳಸಬೇಕಾಗ್ತದೆ. ಕೆಲವೊಂದು ವಾಕ್ಯಗಳಲ್ಲಿ ಈ ರೂಪವನ್ನು ಮಾತ್ರ ಬಳಸಬೇಕಾಗ್ತದೆ. ಆಯ್ತಾ? ಈ ರೂಪ ಬಳಸುವಲ್ಲಿ ಈ ರೂಪ ಬಳಸಿದರೆ ತಪ್ಪು. ಅಂದರೆ ಹಾಲು ಬಳಸುವಲ್ಲಿ ಮೊಸರು ಬಳಸಿದರೆ ತಪ್ಪು, ಮೊಸರು ಬಳಸುವಲ್ಲಿ ಹಾಲು ಬಳಸಿದರೆ ತಪ್ಪು. ಆಯ್ತಾ? ಈ ರೂಪ ಬಳಸುವಲ್ಲಿ ಇದನ್ನು ಅಥವಾ ಇದನ್ನು ಬಳಸಲಿಕ್ಕಾಗುವುದಿಲ್ಲ, ತಪ್ಪಾಗ್ತದೆ.
ಹಾಗಾಗಿ ನಿಮಗೆ ಗೊತ್ತಿರಬೇಕು ಯಾವ ಯಾವ ವಾಕ್ಯಗಳಲ್ಲಿ ಯಾವ ಯಾವ ರೂಪವನ್ನು ಬಳಸುತ್ತೇವೆ ಅಂತ. ಇದನ್ನು ನಾನು ನಿಮಗೆ ಹೇಳ್ಕೊಡ್ತೇನೆ ಮುಂದೆ, ಆಯ್ತಾ? ಇನ್ನೊಂದು ನೀವೇನು ಇಲ್ಲಿ ಗಮನಿಸಬೇಕು ಅಂದರೆ, ಈ ರೂಪ ಹಾಗೂ ಈ ರೂಪ ಒಂದೇ ಇರ್ತದೆ. ನೋಡಿ, reached, reached, fried, fried, calculated, calculated, ಈ ರೀತಿ. ಸರಿನಾ? ಈ ರೂಪದಿಂದ ಇಲ್ಲಿಗೆ ತರಲಿಕ್ಕೆ ಈ ನಿಯಮಗಳನ್ನು ಬಳಸಿದ್ರಾಯ್ತು ಅಷ್ಟೇ. ಹಾಗಾಗಿ ರೆಗ್ಯುಲರ್ ವರ್ಬ್ಸ್ ಸುಲಭ, ಆಯ್ತಾ? ನೆಕ್ಸ್ಟ್ ಏನು ಅಂದರೆ ಇರ್ರೆಗ್ಯುಲರ್ ವರ್ಬ್ಸ್. ಇಲ್ಲಿ ಸ್ಥಿರ ಮಾದರಿ ಇಲ್ಲ. ನಾನು ಕನ್ನಡದ ಉದಾಹರಣೆಗಳನ್ನು ಕೊಟ್ಟೆ ನಿಮಗೆ ಅಲ್ವಾ? ಅದೇ ರೀತಿ ಇಲ್ಲಿ ನೋಡಿ, ಚೂಸ್ ಅಂದ್ರೆ ಆರಿಸು, ಇದು ವಿ ಒನ್ ರೂಪ. ಇಲ್ಲಿಂದ ವಿ ಟೂ ರೂಪಕ್ಕೆ ಬರುವಾಗ ನಾವು ಹಿಂದೆ ಮಾಡಿದ ಹಾಗೆ D E D I E D ಸೇರಿಸ್ಲಿಕ್ಕಾಗುವುದಿಲ್ಲ. Choose ಇದ್ದದ್ದು ಎರಡನೇ ರೂಪದಲ್ಲಿ ಚೋಸ್ ಆಗಿದೆ, ಮೂರನೇ ರೂಪದಲ್ಲಿ ಚೋಸನ್ ಆಗಿದೆ, ಆಯ್ತಾ? ಬೈ ಇದ್ದದ್ದು ಬಾಟ್ ಆಗಿದೆ, ಬಾಟ್ ಆಗಿದೆ. ಫಾಲ್ ಇದ್ದದ್ದು ಫೆಲ್ ಆಗಿದೆ, ಫಾಲನ್ ಆಗಿದೆ. ಸ್ಟ್ಯಾಂಡ್ ಇದ್ದದ್ದು ಸ್ಟುಡ್ ಆಗಿದೆ, ಸ್ಟುಡ್ ಆಗಿದೆ. ಸೆಲ್ ಇದ್ದದ್ದು ಸೋಲ್ಡ್ ಆಗಿದೆ, ಸೋಲ್ಡ್ ಆಗಿದೆ. ಹೈಡ್ ಇದ್ದದ್ದು ಹಿಡ್ ಆಗಿದೆ, ಹಿಡನ್ ಆಗಿದೆ. ರೈಡ್ ಇದ್ದದ್ದು ರೋಡ್ ಆಗಿದೆ, ರಿಡನ್ ಆಗಿದೆ. ಸರಿನಾ? ಸೊ ಇಲ್ಲಿಂದ ಈ ರೂಪಕ್ಕೆ ಹಾಗೂ ಈ ರೂಪಕ್ಕೆ ಬರುವಾಗ ಬೇರೆನೇ ಆಗಿರ್ತವೆ. ಇಲ್ಲಿ ಸ್ಥಿರ ಮಾದರಿ ಇಲ್ಲ. ಹಾಗಾಗಿ ಈ ರೂಪಗಳನ್ನು ನೀವು ನೆನಪಿಟ್ಟುಕೊಳ್ಳಬೇಕಾಗ್ತದೆ, ಅಂದರೆ ಈ ಪದಗಳನ್ನು ನೀವು ನೆನಪಿಟ್ಕೊಳ್ಬೇಕಾಗ್ತದೆ. ಸರಿನಾ? ಈಗ ನೀವು ಈ ವಿಡಿಯೋ ಸೀರೀಸ್ನ ಪಿ ಡಿ ಎಫ್ಗಳನ್ನು ಡೌನ್ಲೋಡ್ ಮಾಡಿದರೆ ಅದರಲ್ಲಿ ನಾನು ಕ್ರಿಯಾಪದಗಳ ರೂಪಗಳ ಪಿ ಡಿ ಎಫ್ಗಳನ್ನು ಹಾಕಿದ್ದೇನೆ, ಉದಾಹರಣೆ ವಾಕ್ಯಗಳ ಸಮೇತ. ಸರಿನಾ? ಸೊ ಆ ಪಿ ಡಿ ಎಫ್ಗಳನ್ನು ನೀವು ಆವಾಗ ಆವಾಗ ನೋಡ್ತಾ ಬಂದರೆ, ರೂಪಗಳನ್ನು ಕಲಿಯುತ್ತಾ ಬಂದರೆ ನಿಮಗೆ ವಾಕ್ಯಗಳನ್ನು ರಚಿಸಲಿಕ್ಕೆ ತುಂಬ ಸುಲಭ ಆಗ್ತದೆ.
ಸರಿನಾ? ಈಗ ಇಲ್ಲಿಯೂ ಕೂಡ ಹಾಗೆ, ಈ ರೂಪ ಬಳಸುವಲ್ಲಿ ಈ ರೂಪ ಬಳಸಿದ್ರೆ ತಪ್ಪು, ಈ ರೂಪ ಬಳಸುವಲ್ಲಿ ಈ ರೂಪ ಬಳಸಿದ್ರೆ ತಪ್ಪು. ಅರ್ಥ ಆಯ್ತಾ? ಈಗ ಇರ್ರೆಗ್ಯುಲರ್ verbs ಇದ್ದಾವಲ್ಲ, ಇದರಲ್ಲಿ ನಾಲ್ಕು ಗುಂಪುಗಳು ಇದ್ದಾವೆ. ಏನು ಅದನ್ನು ಹೇಳ್ತೇನೆ. ಮೊದಲ ಗುಂಪು ಗ್ರೂಪ್ ಒನ್ನಲ್ಲಿ ವಿ ಒನ್ ರೂಪ, ವಿ ಟೂ ರೂಪ, ವಿ ತ್ರೀ ರೂಪ ಮೂರು ಒಂದೇ ಆಗಿರ್ತದೆ. ಉದಾಹರಣೆಗೆ ಪುಟ್. ಪುಟ್ ಅಂದರೆ ಇಡು, ಆಯ್ತಾ? ಪುಟ್ ವಿ ಒನ್ ರೂಪ, ವಿ ಟೂ ರೂಪ ಕೂಡ ಪುಟ್, ವಿ ತ್ರೀ ರೂಪ ಕೂಡ ಪುಟ್. ಪುಟ್ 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 ಮೂರೂ ರೂಪ ಒಂದೇ, ಆಯ್ತಾ? ಹಿಟ್ ಅಂದ್ರೆ ಹೊಡೆ, ವಿ ಒನ್ ರೂಪ, ವಿ ಟೂ ರೂಪ ಕೂಡ ಹಿಟ್, ವಿ ತ್ರೀ ರೂಪ ಕೂಡ ಹಿಟ್, ಮೂರು ರೂಪ ಒಂದೇ. ಹೀಗೆ ಮೂರು ರೂಪ ಒಂದೇ ಇರುವಂಥದ್ದು ಮೊದಲನೇ ಗುಂಪು. ಎರಡನೇ ಗುಂಪು ಬ್ರಿಂಗ್, ಬ್ರಾಟ್, ಬ್ರಾಟ್. ಇಲ್ಲಿ ಎರಡನೆಯ ರೂಪ ಹಾಗೂ ಮೂರನೆಯ ರೂಪ ಒಂದೇ ಆಗಿರ್ತದೆ. ಬ್ರಾಟ್, ಬ್ರಾಟ್ ಒಂದೇ, ಮೊದಲನೇ ರೂಪ ಮಾತ್ರ ಬೇರೆ. ಫೈಂಡ್, ಫೌಂಡ್, ಫೌಂಡ್, ಇಲ್ಲಿ ಫೌಂಡ್, ಇಲ್ಲಿ ಕೂಡ ಫೌಂಡ್. ಇದು ಎರಡನೆಯ ಗುಂಪು. ಮೂರನೆಯ ಗುಂಪಲ್ಲಿ ಮೊದಲ ರೂಪ ಮೂರನೆಯ ರೂಪ ಒಂದೇ ಆಗಿರ್ತದೆ. Become, became, become, run, ran, run. ನಾಲ್ಕನೆಯ ಗುಂಪಿನಲ್ಲಿ ಇರುವಂತಹ ಕ್ರಿಯಾಪದಗಳು ಮೂರು ರೂಪದಲ್ಲಿ ಬೇರೆ ಬೇರೆ ಆಗಿರ್ತವೆ. ಉದಾಹರಣೆಗೆ ವೇಕ್ ವಿ ಒನ್ ರೂಪ, ವೋಕ್ ವಿ ಟೂ ರೂಪ, ವೋಕನ್ ವಿ ತ್ರೀ ರೂಪ, ಮೂರು ಬೇರೆ ಬೇರೆ. ಸಿ ವಿ ಒನ್ ರೂಪ, ಸಾ ವಿ ಟೂ ರೂಪ, ಸೀನ್ ವಿ ತ್ರೀ ರೂಪ, ಮೂರು ಬೇರೆ ಬೇರೆ. ಸರಿನಾ? ಸೊ ಹೀಗೆ ನಾಲ್ಕು ಗುಂಪುಗಳು ಇದ್ದಾವೆ. ನೀವು ಇದನ್ನು ನೆನ್ಪಿಟ್ಕೊಳ್ಬೇಕಂತಿಲ್ಲ, ಆದರೆ ನಿಮಗೆ ಇದು ಗೊತ್ತಿರಬೇಕಷ್ಟೆ, ಹೀಗೂ ಆಗ್ತದೆ ಅಂತ. ಅಂದರೆ ನೀವು ಪುಟ್ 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 ನೋಡಿದಾಗ ಇದ್ಯಾಕೆ ರೂಪ ಬದಲಾಗಲಿಲ್ಲ, ವಿ ಟೂ ರೂಪಕ್ಕೆ ಬರಲಿಲ್ಲ, ವಿ ತ್ರೀ ರೂಪದಲ್ಲಿ ಬೇರೆ ಅಲ್ವಾ, ಆ ರೀತಿ ಯೋಚನೆ ಮಾಡಬಾರ್ದು. ಕೆಲವೊಂದು ಪದ ಮೂರೂ ರೂಪಗಳಲ್ಲಿ ಒಂದೇ ಇರ್ತದೆ ಅಂತ ಗೊತ್ತಿರಬೇಕಷ್ಟೆ.
ಸರಿನಾ? ಸರಿ. ಇವು ಇವಿಷ್ಟು ನಿಮಗೆ ಕ್ರಿಯಾಪದಗಳ ಬಗ್ಗೆ ಗೊತ್ತಿರಬೇಕಾದದ್ದು. ಇನ್ನೂ ಹಲವಾರು ಮಾಹಿತಿ ಇದೆ, ಆದರೆ ಅದು ಯಾವುದು ಅಗತ್ಯ ಇಲ್ಲ. ಈಗ ನಾವು ಕಲಿಯುತ್ತಿರುವಂಥದ್ದು spoken english, ಅದಕ್ಕೆ ಉಳಿದ ಮಾಹಿತಿಗಳು ಅಗತ್ಯ ಇಲ್ಲ. ಅರ್ಥ ಆಯ್ತಾ? ಈಗ ನನ್ನ ಸಲಹೆ ಏನು ಅಂದರೆ, ಆ ಪಿ ಡಿ ಎಫ್ ಉಂಟಲ್ಲ, ಕ್ರಿಯಾಪದಗಳ ಪಿ ಡಿ ಎಫ್, ದಿನಕ್ಕೆ ಒಂದನ್ನು ನೋಡ್ತಾ ಬನ್ನಿ, ಓದುತ್ತಾ ಬನ್ನಿ. ಹೀಗೆ ನೀವು ಮಾಡ್ತಾ ಹೋದರೆ ನಿಮ್ಮ ಇಂಗ್ಲಿಷ್ ಉಂಟಲ್ಲ ಸುಧಾರಿಸುತ್ತಾ ಹೋಗುತ್ತದೆ. ಮತ್ತೆ ಉಳಿದ ಕ್ರಿಯಾಪದಗಳನ್ನು ನಾನು ವಾಕ್ಯಗಳನ್ನು ರಚಿಸುವಾಗ ಬಳಸಿ ಹೇಗೆ ಬಳಸಬೇಕು ಅಂತ ಮುಂದೆ ಹೇಳ್ಕೊಡ್ತೇನೆ. ಸರಿನಾ? ಸರಿ, ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಆಯಿತು. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.